ಕೂಡ ನಾವು ತೀರಾ ತೀವ್ರವಾಗಿ ನಿಗಾ ವಹಿಸುವಂತ ಕೆಲಸವನ್ನ ಮಾಡಬೇಕು. ಕನಿಷ್ಠ ಹತ್ತು ಉಪಗ್ರಹಗಳು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸಂಚರಿಸಬೇಕು. ಇದರಿಂದ ನಾವು ನಮ್ಮ ದೇಶವನ್ನ ರಕ್ಷಣೆ ಮಾಡ್ಕೋಬಹುದು. ಯಾಕಂದ್ರೆ ಈಗಷ್ಟೇ ಜೋಶಿ ಸರ್ ಕೂಡ ಹೇಳ್ತಾ ಇದ್ರು, ಪ್ರೆಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಪಾಕಿಸ್ತಾನ ಯಾವ ಟೈಮಲ್ಲಿ ಏನ್ ಮಾಡುತ್ತೆ ಅಂತ. ಸೊ ಇಂಥ ಕ್ರಿಟಿಕಲ್ ಟೈಮ್ನಲ್ಲಿ ನಾವು ನಿಗಾ ವಹಿಸುವಂಥದ್ದು ತೀರಾ ಅಗತ್ಯ. ಸೊ ಈ ಹತ್ತು ಉಪಗ್ರಹಗಳು ಇಸ್ರೋ ಅವ್ರು ಹೇಳಿದ ಪ್ರಕಾರವಾಗಿ ಯಾವ ರೀತಿ ಕೆಲಸ ಮಾಡುತ್ತೆ, ಅದು ಯಾವ ರೀತಿ ಅನುಕೂಲಕಾರಿ ಆಗುತ್ತೆ ಅಂತ ಶರ್ಮಾ ಅವರೇ?
ಒಂದು ನಾವು ಗಮನಿಸಬೇಕಾಗಿದೆ ಏನಂತಂದ್ರೆ, ಒಂದ್ ಈ ವಾರ್ ಟೈಮ್ ಒಂದು, ನಾನ್ ವಾರ್ ಟೈಮ್ ಸರ್ವೈಲೆನ್ಸ್ ಅನ್ನೋದು ಬಂದ್ಬಿಟ್ಟು ಯಾವಾಗ್ಲೂ ನಡೆಯುವಂತ ಕೆಲಸ.
ಹ್ಮ್ ಹಾ
ಅದು ವಾರ್ ಇರ್ಲಿ ವಾರ್ ಇಲ್ದೆ ಹೋಗ್ಲಿ, ಆ ಒಂದು ಏನು ಬಾರ್ಡರ್ ಸೆಕ್ಯೂರಿಟಿ ಆಗ್ಲಿ, ಸೆಕ್ಯೂರಿಟಿಗೆ ಒಂದು ಏನು ಇನ್ಫಾರ್ಮೇಶನ್ ಕೊಡೋದಾಗ್ಲಿ, ಅದು ಕಂಟಿನ್ಯೂಸ್ ಆಗಿ ನಡೀತಾನೆ ಇರ್ಬೇಕು, ನಡೀತಾ ಇರುತ್ತೆ ಅದು.
ಹ್ಮ್ ಹ್ಮ್
ಹಾಗೇನೆ ಅದೊಂದು ಸಿಸ್ಟಮ್ ಅದು. ವಾರ್ ಟೈಮ್ ಅಂತ ಬಂದಾಗ ಏನಾಗುತ್ತೆ, ಕೆಲವು ಸ್ಪೆಸಿಫಿಕ್ ಇನ್ಪುಟ್ಸ್ ನ ಕಸ್ಟಮರ್ಸ್ ಕೇಳ್ತಾರೆ. ನಮ್ಮ ಕಸ್ಟಮರ್ಸ್ ಅಂತಂದ್ರೆ army, navy, air force, defence system ಇರ್ಬೋದು. ಅವರು ಸ್ಪೆಸಿಫಿಕ್ ಆಗಿ ಈ ತರ ಈ ತರ ನಮ್ಗೆ ಬೇಕಾಗುತ್ತೆ ಇಂಥ ಈ ತರ ಏರಿಯಾ ಅಂತ ಹೇಳಿದಾಗ ಆ ಏರಿಯಾದ ಕಾನ್ಸಂಟ್ರೇಷನ್ ನಡೆಯುತ್ತೆ. ಈ ಕಾನ್ಸಂಟ್ರೇಷನ್ ಮಾಡಿ ಮಾಡ್ಬೇಕಾದ್ರೆ ಎರಡ್ ಮೂರು ತರದ ಸ್ಯಾಟಲೈಟ್ಗಳು ಬೇಕಾಗುತ್ತೆ. ಒಂದು ಬಂದ್ಬಿಟ್ಟು ಪೊಸಿಷನ್ ಆಕ್ಯುರಸಿ. ಇವಾಗ ಯಾವ್ದೋ ಒಂದು ಮೂವ್ಮೆಂಟ್ ಹೇಗೆ ಹೇಗಾಗ್ತಾ ಇದೆ, ಈ ತರದಲ್ಲಿ ಮೂವ್ಮೆಂಟ್ ಆಗಿದೆ, ಪೊಸಿಷನ್ ಆಕ್ಯುರಸಿ ಕೇಳ್ತಾರೆ ಅವರು. ಆ ಪೊಸಿಷನ್ ಆಕ್ಯುರಸಿ ಕೊಡುವಂತ ಸ್ಯಾಟಲೈಟ್ ನ್ಯಾವಿಗೇಷನ್ ಸ್ಯಾಟಲೈಟ್ಸ್ ಕೆಲಸ ಮಾಡ್ತಾ ಇದೆ, ಅದು ಒಂದು. ಎರಡನೇದು ಬಂದ್ಬಿಟ್ಟು ಹೌದು ಮೂವ್ಮೆಂಟ್. ಇವಾಗ ಇವತ್ತು
ಎಸ್ ಎಸ್ ಮಾತಾಡಿ ಸರ್, ಮಾತಾಡಿ.
ಇವತ್ತು ಹಾ ಇವತ್ತು ಈ ಇನ್ನು ಈ ಫೋರ್ಸಸ್ ಇಲ್ಲಿದೆ, ನೆಕ್ಸ್ಟ್ ಯಾವ ರೀತಿ ಮೂವ್ ಆಗ್ತಾ ಇದೆ ಅನ್ನೋದನ್ನ ಮೂವ್ಮೆಂಟ್ ಅನ್ನ ಕೇಳುತ್ತೆ. ಅವಾಗ ಕಾರ್ಟೋ ಕಾರ್ಟೋಗ್ರಫಿಕ್ ಸ್ಯಾಟಲೈಟ್ಸ್ ಅಂತ ಏನಿದೀವಿ ಅದನ್ನ ಯೂಸ್ ಮಾಡ್ಕೊಂಡು ಕಾರ್ಟೋ ಇಮೇಜರಿ ಮಾಡ್ಬಿಟ್ಟು ಅಲ್ಲಿ ಕೊಡ್ಬೇಕಾಗತ್ತೆ. ಎರಡನೇದು. ಮೂರನೇದು ಬಂದ್ಬಿಟ್ಟು ಓಷನೋಗ್ರಫಿ. ಓಷನ್ ಅಲ್ಲಿ ಯಾವ ರೀತಿಯಾಗಿ ಶಿಪ್ ಇದೆ, ಯಾವ ರೀತಿಯಾಗಿ ಮೂವ್ಮೆಂಟ್ಸ್ ನಡೀತಾ ಇದೆ, ಯಾವ ರೀತಿಯಾಗಿ ಸಿಗ್ನಲ್ಸ್ ಎಕ್ಸ್ಚೇಂಜ್ ಆಗ್ತಾ ಇದೆ, ಮತ್ತೆ ಅಲ್ಲಿದೆ ಏನು ಮ್ಯಾಪಿಂಗ್ ನಡೀತಾ ಇದೆ ಅದನ್ನ ಒಂದು ಇನ್ಫಾರ್ಮೇಶನ್, ಮತ್ತೆ ಸಬ್ಮರೀನ್ಸ್ ಇದೆಯಾ, ಥರ್ಮಲ್ ಇಮೇಜಿಂಗ್ ಇದೆಯಾ, ಆ ರೀತಿಯಾದ ಇನ್ಫಾರ್ಮೇಶನ್ ಕೇಳುತ್ತೆ. ಅದಕ್ಕೆ ಬೇಕಾದಂತ ಸ್ಯಾಟಲೈಟ್ಗಳು ಆಕಾಶದಲ್ಲಿ ಇರ್ಬೇಕಾಗತ್ತೆ, ಅದನ್ನ ಮಾನಿಟರ್ ನಾವು ಕೂಡ ಮಾಡುವಂತ ನೆಸೆಸಿಟಿ ಇರುತ್ತೆ. ಇದಲ್ಲದ ಹಾಗೆ ಕಮ್ಯುನಿಕೇಶನ್ ನೆಟ್ವರ್ಕ್ ಅಂತ ಏನಿದೆ ಅದು ಬಹಳ ಸ್ಟ್ರಾಂಗ್ ಆಗಿ ಕಮ್ಯುನಿಕೇಶನ್ ನೆಟ್ವರ್ಕ್ ಬೇಕಾಗುತ್ತೆ. ಸ್ಯಾಟಲೈಟ್ ಕಮ್ಯುನಿಕೇಶನ್ ಅಂತ ಏನ್ ಹೇಳ್ತೀವಿ, thirty six thousand kilometre orbit ಅಲ್ಲಿ, ಜಿಯೋ ಸಿಂಕ್ರನಸ್ ಆರ್ಬಿಟ್ ಅಲ್ಲಿ ಕಮ್ಯುನಿಕೇಶನ್ ಸ್ಯಾಟಲೈಟ್ ಬೇಕಾಗುತ್ತೆ. ಈ ರೀತಿಯಾಗಿ ನಾಲ್ಕು ಟೈಪ್ ಸ್ಯಾಟಲೈಟ್ಸ್ ಇಸ್ರೋ ಚೇರ್ಮನ್ ಹೇಳಿದಾಗೆ ಹತ್ತು ಹಲವಾರು ಸ್ಯಾಟಲೈಟ್ಗಳು ಇದಕ್ಕೆ ಕೆಲಸ ಮಾಡ್ಬೇಕಾಗತ್ತೆ, ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದೆ. ಅದು ಮಾಡಿದ್ರೇನೆ ಈ ರೀತಿಯಾಗಿ ಒಂದು ಪ್ರಿಸಿಷನ್ ಆಗಿ ಅಕ್ಯುರೇಟ್ ಆಗಿ ಟಾರ್ಗೆಟ್ ಮಾಡೋದಕ್ಕಾಗ್ಲಿ, ಅದನ್ನ ಧ್ವಂಸ ಮಾಡೋದಕ್ಕಾಗ್ಲಿ, ಮತ್ತೆ ಮೂವ್ಮೆಂಟ್ ಅನ್ನು ಮಾನಿಟರ್ ಮಾಡೋದಕ್ಕಾಗ್ಲಿ ಎಲ್ಲದಕ್ಕೂ ಸಾಧ್ಯ ಅಂತ ಹೇಳ್ಬಿಟ್ಟು ನಾವು ಇದನ್ನ ಒಪ್ಕೊಳ್ಬೇಕಾಗತ್ತೆ. ಈ ತರದ ಏನು ನಾವು advanced advanced aerial space survey ಅಂತ ಹೇಳ್ತೀವಿ, ಅಡ್ವಾನ್ಸ್ ಸ್ಪೇಸ್ ಸರ್ವೇಲೆನ್ಸ್ ಅಂತ ಏನ್ ಹೇಳ್ತೀವಿ, ಅದು ಎಲ್ಲ ದೇಶಗಳು ಮಾಡ್ತಾ ಇದೆ. ಈ ಈ ದೇಶ ಕೂಡ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ಅಂತ ನೂರ ರಾಕೆಟ್ಗಳನ್ನ ಉಡಾಯಿಸಿ ಮುನ್ನೂರ ನಲ್ವತ್ತಕ್ಕೂ ಹೆಚ್ಚು ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡಿರುವಂತ ಈ ಇಸ್ರೋ ಸಂಸ್ಥೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡಿರುವಂತ ಬಹಳಷ್ಟು ಒಂದು ಆ ನಿದರ್ಶನಗಳಿದೆ. ಅದೇ ರೀತಿಯಾಗಿ ಈ ಸ್ಯಾಟಲೈಟ್ಗಳು ಕೂಡ ಈ ಸಮಯದಲ್ಲಿ ಎಲ್ಲ ತರದಲ್ಲೂ ಡಿಫೆನ್ಸ್ ಬೇಕಾದಂತ ಮತ್ತೆ ಲ್ಯಾಂಡ್, ಏರ್ ಅಂಡ್ ಸಿಗೆ ಬೇಕಾದಂತ ಎಲ್ಲ ಸಪೋರ್ಟ್ಗಳನ್ನ ಕೂಡ ಮಾಡುವಂತ ಒಂದು ಆ ದೃಷ್ಟಿಯಲ್ಲಿ ಬಹಳಷ್ಟು ಸಪೋರ್ಟ್ ಅನ್ನ ಕೊಟ್ಟಿದೆ ಅಂತ ನನ್ನ ಬಹಳ ದೃಢವಾದ ನಂಬಿಕೆ.
ಸೊ ಸ್ಯಾಟಲೈಟು ಮತ್ತು ಡ್ರೋನ್ ಟೆಕ್ನಾಲಜಿಯಿಂದ ನಮಗೆ ಭಾರಿ ಅನುಕೂಲ ಆಗ್ತಾ ಇದೆ ಅನ್ನುವಂಥದ್ದು ಕನ್ಕ್ಲೂಷನ್ ಶರ್ಮಾ ಅವರೇ.
ಡೆಫಿನೆಟ್ ಆಗಿ ಇದಂದ್ರೆ ಇದೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಸಿಸ್ಟಮ್ಸ್. ಇವಾಗ ಸ್ಪೇಸ್ ಸಿಸ್ಟಮ್ಸ್ ಅಂತ ಏನ್ ಹೇಳ್ತೀವಿ, ಇದು ಬಂದು ಡೆವಲಪ್ ಆಗಿರೋದು ನೈನ್ಟೀನ್ ಫಾರ್ಟಿ ಫೈವ್ ಫಿಫ್ಟೀಸ್ ಇಂದಾನೆ ಆ ರಾಕೆಟ್ ಮತ್ತೆ ಸ್ಯಾಟಲೈಟ್ ಟೆಕ್ನಾಲಜಿಗಳು ಡೆವಲಪ್ ಆಗಿರೋದು. ಬಹಳ ಫಾಸ್ಟ್ ಆಗಿ ಆ ಒಂದು space technology, space war, star wars ಅಂತ ನಾವು ಕೇಳಿರ್ಬೋದು.
ಹ್ಮ್
ಅಷ್ಟು ಸ್ಪೇಸ್ ಅಲ್ಲೇ ವಾರ ಆಗುತ್ತೆ, ಸ್ಪೇಸ್ ಏನು ಜನ ನೆಲದಲ್ಲಿಲ್ಲ, ಎಲ್ಲ ಅಲ್ಲೇ ನಡೆಯುತ್ತೆ, ಸ್ಪೇಸ್ ಕಂಟ್ರೋಲ್ ವಾರ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಬಹಳಷ್ಟು ನಾವು ಇದನ್ನ ಮಾತೆಲ್ಲ ಕೇಳಿದೀವಿ.
ಹ್ಮ್
ಈವನ್ ಮೂವೀಸ್ ಮತ್ತೆ ಈಗ ಈವನ್ ಕಾರ್ಟೂನ್ಸ್ ಗಳಾಗ್ಲಿ ಎಲ್ಲದನ್ನು ಬಂದಿರ್ಬೋದು. ಆ ತರ ಬಂದಿದ್ರು ಒಂದು ಎಕ್ಸಾಜರೇಷನ್ ಕೂಡ ಇದ್ರು ಕೂಡ ಆ ಡೈರೆಕ್ಷನ್ ಅಲ್ಲಿ ಡೆಫಿನೆಟ್ ಆಗಿ ವರ್ಲ್ಡ್ ಮೂವ್ ಆಗ್ತಾ ಇದೆ. ಅದರಲ್ಲಿ ಇಂಡಿಯಾ ಕೂಡ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ಅಂತ ನಾವು ಒಪ್ಕೊಳ್ಬೇಕಾಗತ್ತೆ.
ಎಸ್
ಇವಾಗ ಹತ್ತು ಹಲವಾರು ಸಂಸ್ಥೆಗಳು ಕೆಲಸ ಮಾಡ್ತಾ ಇರೋದ್ರಲ್ಲಿ ಇಂಡಿಯಾ ಬಹಳಷ್ಟು ಇದರಲ್ಲಿ ಮೂರು ಅಥವಾ ನಾಲ್ಕನೇ ಸ್ಥಾನಗಳಲ್ಲಿ ಇದೆ. ಇವಾಗ ಸೇ ನೂರ ಸ್ಯಾಟಲೈಟ್, ನೂರು ರಾಕೆಟ್ ಲಾಂಚ್ ಮಾಡಿರುವಂತದ್ದು ದೇಶಗಳಲ್ಲಿ ನಾಲ್ಕನೇ ದೇಶ. ಚಂದ್ರಯಾನ, ಮಂಗಳಯಾನ, ಗಗನಯಾನ ಮಾಡಿರುವಂತದ್ರಲ್ಲಿ ನಾಲ್ಕನೇ ದೇಶ. ಫಸ್ಟ್ ಪ್ರಥಮವಾಗಿ ಮಾರ್ಸ್ಗೆ ಹೋಗಿ ಸಕ್ಸಸ್ಫುಲ್ ಮಾಡಿರುವಂತದ್ರಲ್ಲಿ ಪ್ರಥಮವಾಗಿದೆ.
ಹ್ಮ್
ಚಂದ್ರಯಾನ ಸೌತ್ ಪೋಲ್ ಅಲ್ಲಿ ನಾವು ಫಸ್ಟ್ ಟೈಮ್. ಈ ರೀತಿಯಾಗಿ ನಾವು ಯಾವುದೇ ರೀತಿಯಲ್ಲಿ ಸ್ಪೇಸ್ ಮತ್ತೆ ಸ್ಪೇಸ್ ಟೆಕ್ನಾಲಜಿ, ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಕಡಿಮೆ ಇಲ್ಲ, ಎಲ್ಲಾ ತರದಲ್ಲೂ ದೇಶ ಮುಂದುವರೆದಿದೆ. ಆ ಒಂದು ಏನು ಸ್ಟ್ರಾಟಜಿಕ್ ಸೆಕ್ಟರ್ಗೆ ಬೇಕಾಗಿದೆಯೋ ಆ ಸಪೋರ್ಟ್ ಕೂಡ ಈ ದೇಶ ಡೆಫಿನೆಟ್ ಆಗಿ ಮಾಡ್ತಾ ಇದೆ ಅಂತ ನಾವು ಒಪ್ಕೊಳ್ಬೇಕಾಗತ್ತೆ.
ಎಸ್ ಶರ್ಮಾ ಅವರೇ, ಹೋಲ್ಡಲ್ಲಿರಿ. ಜೋಶಿ ಅವರೇ, ಈಗ ನಾನು ಇದೇ ವಿಚಾರವನ್ನ ಕೇಳ್ತಾ ಇದ್ದೆ. ಅಂದ್ರೆ ಯಾವಾಗ ಸೀಸ್ ಫೈರ್ ಅನೌನ್ಸ್ ಆಯ್ತೋ ದೇಶದ ಜನರಲ್ಲಿ ಹಲವು ಪ್ರಶ್ನೆಗಳು ಮೂಡೋದಕ್ಕೆ ಸ್ಟಾರ್ಟ್ ಆಯ್ತು. ಸೀಸ್ ಫೈರ್ ಅನೌನ್ಸ್ ಆದ್ಮೇಲೆಯೂ ಕೂಡ ಈ ರೀತಿಯ ಅಟ್ಯಾಕ್ಗಳು ಮಾಡೋದಕ್ಕೆ ನಮ್ಮಿಂದ ಪ್ರತಿದಾಳಿಯ ನಿರೀಕ್ಷೆಯನ್ನ ದೇಶ ಮಾಡ್ತಾ ಇತ್ತು. ಇಷ್ಟೆಲ್ಲ ಆದ್ಮೇಲೆಯೂ ಕೂಡ ಪಾಕಿಸ್ತಾನ ಈ ರೀತಿ ಬಂಡತನ ಪ್ರದರ್ಶನ ಮಾಡ್ತಾ ಇರೋದು, who is backing Pakistan actually ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇದರ ಜೊತೆಗೆ ನಾವು ನೋಡಿದೀವಿ, ಆ ಟ್ರಂಪ್ ಅವರು ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿದ್ದು, ಸೀಸ್ ಫೈರ್ ಅನೌನ್ಸ್ ವಿಚಾರಕ್ಕೆ ಅವರು ಕಾಲ್ ತಗೊಂಡಿದ್ದು. ಟ್ರಂಪ್ ಯಾರು ನಮ್ಮ ದೇಶದ ಈ ವಿಚಾರಗಳನ್ನ ಅನೌನ್ಸ್ ಮಾಡೋದಕ್ಕೆ ಅನ್ನುವಂಥ ಪ್ರಶ್ನೆಗಳು ಕೂಡ ಜನಸಾಮಾನ್ಯರಲ್ಲಿ ಕಾಡ್ತು. ಸೊ ಈ ಸಂದರ್ಭದಲ್ಲಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಸ್ಟ್ಯಾಂಡ್ ಏನಾಗಿರ್ಬೇಕು ಅಂತ?
ಮೊದಲು ನಾನು ನಿಮ್ಮ ಸೀಸ್ಫೈರ್ ಉಲ್ಲಂಘನೆ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಈಗ ನೋಡಿ, ನಿನ್ನೆ ಡಿ ಜಿ ಎಮ್ ಓಸ್ ಮಾತಾಡಿದ್ರು, ಇಬ್ಬರು ದೇಶದ D G M Os, Director General Military Operations.
Yes sir, correct.
Okay, ಅವರು ಮಧ್ಯಾಹ್ನ ಎರಡುವರೆಗೆ ಮಾತಾಡೋರಿದ್ದರು, ಆಮೇಲೆ ಐದು ಗಂಟೆ ಆಯಿತು. ಸೊ ಐದು ಗಂಟೆಗೆ ಮಾತಾಡಿದ್ರು. ಬಟ್ ಈಗ ಅಲ್ಲಿ one most important agreement the reach national border ಅಂತ ಅಗ್ರಿ ಮಾಡಿದ್ರು.
ಹ್ಮ್
ಓಕೆ, ಸೊ ಈ ಅಗ್ರಿ ಮಾಡಿ ನೀವು ಇನ್ನೂ ಕೆಲವು ತಾಸುಗಳೇ ಆಗಿಲ್ಲ, ಮತ್ತೆ ಶುರು ಮಾಡಿಬಿಟ್ರಲ್ಲ ನೀವು ಮಿಸೈಲ್ಸ್ ಕಳಿಸೋದು, ಡ್ರೋನ್ ಮಾಡೋದು, ಇದೆಲ್ಲ.
ಹೌದು.
ಇದು it shows that the army is acting like a rogue actor in Pakistan.
hmm
ಈಗ ಇದರಿಂದ ನನಗೆ ಏನು ಅನಿಸುತ್ತೆ, ಇನ್ನು ಕೆಲವೇ ದಿವಸದಲ್ಲಿ ಪಾಕಿಸ್ತಾನದಲ್ಲಿ ಕೂ ಕೂಡ ಆಗ್ಬೋದು. Army may take over power. ಯಾಕಂದರೆ army is definitely not happy with the way the ceasefire has been declared, especially because ನನಗನ್ಸ್ಕೊಂಡು ಅವ್ರು ಹೇಳೋದಂದರೆ Pakistan army has felt a lot more attacks on its uh, infrastructure, on its military infrastructure.
By Shahbaz Sharif. hmm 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 hmm
That is why it is feeling that it, it has been forced to enter into a ceasefire in a very much weakened position.
But ಪಾಕಿಸ್ತಾನದಲ್ಲಿ ಮಿಲಿಟರಿ ಆಡಳಿತ ಬರೋದಕ್ಕೆ ಇಲ್ಲಿ ಇವರು ಡ್ರೋನ್ ದಾಳಿ ಮಾಡ್ತಾ ಇರೋದು ಲಿಂಕ್ ಯಾವ ರೀತಿ ಜೋಶಿ ಅವರೇ?
ಅವರು ತಮ್ಮ ಪೂರ್ತಿ ಬಲ ಕಳ್ಕೊಂಡಿದ್ದಾರೆ. ಅದು ಅ- ಅಲ್ಲ, ಲಿಂಕ್ ಯಾತಕ್ಕಂದರೆ ನೋಡಿ, ಈಗ ಪಾಕಿಸ್ತಾನದ army has not agree to the ceasefire. ಅದಕ್ಕೆ ಡ್ರೋನ್ ಮಾಡ್ತಾ ಇದ್ದಾರೆ, ಡ್ರೋನ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. So but of course it is so far there are no reports of any major casualty in India.
Correct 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 yes ಹಾ
ಮಾನ ಇದು ಪ್ರಾಪರ್ಟಿನ ಹಾನಿ ಇಲ್ಲ, ಲೈಫ್ ಕೂಡ ಹಾನಿ ಇಲ್ಲ, ಅದೇನು ರಿಪೋರ್ಟ್ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಈ ಡ್ರೋನ್ ಅಟ್ಯಾಕ್ಗಳನ್ನ ನಾವು ಆ, ಮತ್ತೆ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡೋದಕ್ಕೆ ಅವಕಾಶ ಏನು ಇಲ್ಲ. I I don't feel it is necessary. ಅದಕ್ಕೆ ನಾವು ಏನು ಇಗ್ನೋರ್ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್ ಅಂದ್ರೆ ಬೇರೆ ದೇಶಗಳ ಸಪೋರ್ಟ್ಗಿಂತ ಈಗ ಅಲ್ಲಿ ಮಿಲಿಟರಿ ವರ್ಸಸ್ ಶಹಬಾಜ್ ಶರೀಫ್, ಅಂದ್ರೆ ಮುನೀರ್ ವರ್ಸಸ್ ಶಹಬಾಜ್ ಶರೀಫ್ ಅನ್ನುವಂಥ ಪರಿಸ್ಥಿತಿ ಇದೆ.
ಸೊ because ಪಾಕಿಸ್ತಾನ
ಸೀಸ್ಫೈರ್ ಅನೌನ್ಸ್ಮೆಂಟ್ಗೆ ಅವರು ಒಪ್ಪಿಗೆ ಇರಲಿಲ್ಲ, ಹೀಗಾಗಿ ಮುನೀರೇ ಇದನ್ನ ಮುಂದೆ ನಿಂತು ಈ ರೀತಿ ಮಾಡಿಸ್ತಾ ಇದ್ದಾನೆ ಅನ್ನೋದು ತಮ್ಮ ಮಾತು ಜೋಶಿ ಅವರೇ, ಕರೆಕ್ಟ್?
How ಹೌದು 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 ಖಂಡಿತ. ನಾನು ಹೇಳೋದು ಇದೇ ಮಾತು. Shahbaz Sharif is a zero, is a puppet of the of the army. The army, in order to remove Imran Khan from position of power, Imran Khan was the most popular leader of Pakistan.
Correct.
Election ಆದಾಗ ಅವನ್ನ ತೆಗೆದುಬಿಟ್ಟು ಅವನಿಗೆ ಪ ಅಧಿಕಾರಕ್ಕೆ ಬರಲಿಕ್ಕೆ ಬಿಡಲಿಲ್ಲ, ಅವನ್ನ ಜೈಲಿಗೆ ಹಾಕಿಬಿಟ್ಟು ಈ ಪಪ್ಪೆಟನ್ನು ತಂದು ಕೂರಿಸಿದ್ರು ಅವರು, Shahbaz Sharif.
Hmm fine sir, fine sir.
And ಅದಕ್ಕೆ and Shahbaz Sharif will not go beyond one word of what Asim Munir says.
ಹಾ.
So General Asim Munir is actually in control of Pakistan. That we must understand.